ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದ್ರೆ, ಈ ಸಿಟಿಗಳಲ್ಲಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ್ತಾರೆ, ಅಂದ್ರೆ ತಿರ್ಗಾಡಕ್ಕೆ. ಏನು ಕೆಲಸ ಮಾಡಲ್ಲಲ್ವಾ ಅವ್ರು, ಏನೂ ಕೆಲಸ ಮಾಡದೇ ಇರೋರು. ಮತ್ತು ಅವ್ರ ಆರೋಗ್ಯನ ಇಲ್ಲ ದಪ್ಪಗಿದ್ದರೆ ಸಣ್ಣಾಗಕ್ಕೆ, ಸಣ್ಣಗಿದ್ದರೆ ದಪ್ಪಾಗಕ್ಕೆ ಏನೇನೋ ಸಮಸ್ಯೆಗಳು ಇರ್ತವೆ. ಅದು ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ್ತಾರೆ. ಯಾಕಂದ್ರೆ ಏನು ಕೆಲಸ ಮಾಡಲ್ಲ ಅವರು. ಏನೂ ಕೆಲಸ ಮಾಡದೇ ಇರೋರು ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ್ತಾರೆ. ಅವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಏನಪ್ಪ ವಿಚಾರ ಅಂದರೆ, ಬೀದಿ ನಾಯಿಗಳು ಕಾಟ ಕೆಲವು ಕಡೆ ಜಾಸ್ತಿ ಇರುತ್ತೆ. ಆದರೆ ಹೆಣ್ಮಕ್ಳು, ಮುಖ್ಯವಾಗಿ ಹೆಣ್ಮಕ್ಳು ಸ್ವಲ್ಪ ನೀವು ಕೈಯಲ್ಲಿ ಯಾವ್ದಾದ್ರು ಒಂದು ದಪ್ಪದು ಕೋಲು ಇಲ್ಲ ಏನಾದ್ರು ದೊಣ್ಣೆಗಿನ್ನೆ ಹಿಡ್ಕೊಂಡು ಹೋಗಿ, ದೊಡ್ಡದು ಸ್ವಲ್ಪ. ಯಾಕಂದರೆ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಹೋಗಿರ್ತೀರಿ, ಒಂದು ಕೋಲು ಹಿಡ್ಕೊಂಡು ಹೋಗಿ, ಅದ್ರ ಜೊತೆಗೆ ಮೊಬೈಲ್ ಜೊತೆಗೆ ಒಂದು ಕೋಲು ಕೂಡ ಹಿಡ್ಕೊಂಡು ಹೋಗಿ. ಯಾಕಂದರೆ ಬೀದಿ ನಾಯಿಗಳು ಕಾಟ ಜಾಸ್ತಿ ಆಗಿದೆ ಇವತ್ತಿನ ದಿನದಲ್ಲಿ. ಒಂದು ಹೆಣ್ಣು ಮಗುಗೆ, ಒಂದು ಹೆಂಗಸಿಗೆ ನಾಯಿಗಳು ಒಂದು ಐದಾರು ನಾಯಿಗಳು ಸೇರ್ಕೊಂಡು ಹೆಂಗ್ ಬೇಕಂಗೆ ಎಳ್ದವೆ. ಗಂಡಸ್ರಿಗೆ ಏನು ಮಾಡಲ್ಲ ಅವು. ಯಾಕಂದ್ರೆ ನಾಯಿ ಅನ್ಕೊಂತ ನಾಯಿಗೂ ಗೊತ್ತಾಗುತ್ತೆ ಗಂಡಸ್ರು ಯಾರು ಹೆಂಗಸ್ರು ಯಾರು ಅಂತ, ಗೊತ್ತಾಯ್ತಾ? ಅದರಿಂದ ಕೆಲವು ಹೆಣ್ಮಕ್ಳು ಈ ಬಟ್ಟೆಗಳನ್ನು ವಿಚಿತ್ರವಾಗಿ ಹಾಕೊಂಡು ಹೋಗ್ತಾರೆ, ಹೆಂಗ್ ಬೇಕಂಗೆ ಹಾಕೊಂಡು ಹೋಗ್ತಾರೆ. ಅದರಿಂದ ಆ ವಿಚಿತ್ರವಾಗಿ ಹಾಕೊಂಡಿರೋ ಬಟ್ಟೆ ನೋಡಿ ನಾಯಿಗಳು ಕೂಡ ಬೊಗಳ್ತವೆ, ಅವು ಕೂಡ ಹುಚ್ಚುಚ್ಚು ಥರ ಆಡ್ತವೆ. ಅದರಿಂದ ಕಚ್ಚೋ ಮೂಮೆಂಟು ಭಾಳ ಇರುತ್ತೆ. ಅದರಿಂದ ನೀವು ದಯವಿಟ್ಟು ವಾಕಿಂಗ್ ಮಾಡೋರು ಈ ರೀತಿ ಒಳ್ಳೆ ರೀತಿಲಿ ಹೋಗಿ. ಮತ್ತು ನೀವು ಬರೀ ಮೊಬೈಲಲ್ಲಿ ಮುಳುಗೋಗಿರ್ತೀರಾ, ಅದರಿಂದ ಮೊಬೈಲೆಲ್ಲ ಬಿಟ್ಟು ಮನೆಗಿಟ್ಬಿಟ್ಟು ಹೋಗಿ. ಮೊಬೈಲ್ ಮನೆಗಿಟ್ಟು ಏನು ನಿಮ್ದೇನು ಗಂಟು ಕಳ್ಕೊಂಡು ಹೋಗಲ್ಲ, ನಿಮ್ದೇನೂ ಗಂಟು ಹೋಗಲ್ಲ ಮೊಬೈಲ್ ಮನೆಗಿಟ್ಟು ಹೋದ್ರೆ. ಅಂತ ಅರ್ಜೆಂಟ್ ಏನು ನೀವೇನು ದೊಡ್ಡ ಏನು ವ್ಯವಹಾರನ ಏನು ನಿಂತೋಗ್ಬಿಡಲ್ಲ, ಆಕಾಶ ಏನು ಬಿದ್ದೋಗಲ್ಲ, ಭೂಮಿನೂ ಕಳಿಸೋಗಲ್ಲ. ಅದರಿಂದ ಮೊಬೈಲ್ ಮನೆಗಿಟ್ಟು, ನಿಮ್ಮ ಫೋನ ಮನೆಗಿಟ್ಟು ಯಾವುದಾದ್ರೂ ಒಂದು ಸರಿಯಾದ ಒಂದು ಕೋಲ್ ಹಿಡ್ಕೊಂಡು ವಾಕಿಂಗ್ ಮಾಡಕ್ಕೆ ಹೋಗಿ. ಎಲ್ಲಿ ಎಲ್ಲಿ ಬೀದಿ ಗೀದಿಲಿ ರಸ್ತೆ ಗಿಸ್ತಿಲೆಲ್ಲ ವಾಕಿಂಗ್ ಮಾಡಕ್ಕೆ ಹೋಗ್ತಿರಲ್ಲ, ನಿಮಗೆ ಹೇಳ್ತಾ ಇರೋದು. ಯಾಕಂದ್ರೆ ಒಂದು ವಿಡಿಯೋ ಇದೆ, ತೋರಿಸ್ತೀನಿ ಅದನ್ನು, ಯಾವ ಮಟ್ಟಕ್ಕೆ ನಾಯಿ ಎಳ್ದಾಡಿದಾವೆ ಅಂದರೆ ಅವ್ರ ಅಕ್ಕಳ ಬಟ್ಟೆಗಳು ಹಂಗಿರ್ತವೆ. ಗಂಡಸರು ಮುಟ್ಟಲ್ಲ ನಾಯಿ, ಜಾಸ್ತಿ ಜಾಸ್ತಿ ಹೆಂಗಸ್ರನ್ನ ಮುಟ್ಟದವು, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಗಂಡಸರು ಅಯ್ಯೋ ಬಿಡಪ್ಪ ಇದೇ ಒಂದು ದೊಡ್ಡ ನಾಯಿ ಇದ್ದಂಗೆ ಅಂದ್ಬಿಟ್ಟು ನಾಯಿ ಸುಮ್ಮನೆ ಹೋಯ್ತವೆ. ಅದರಿಂದ ನೀವು ಹೆಣ್ಮಕ್ಳು ವಿಚಿತ್ರವಾಗಿ ಬಟ್ಟೆ ಹಾಕೊಂಡು ಹೋಗ್ತೀರಾ, ಅದರಿಂದ ನೋಡಿಬಿಟ್ಟು ನಾಯಿ ಈ ಥರ ಎಳ್ದಾಡೋದು ಕಚ್ಚಾಡೋದೆಲ್ಲ ಮಾಡ್ತವೆ. ಅನ್ಯಾಯವಾಗಿ ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ. ಒಳ್ಳೆ ರೀತಿಲಿ ವಾಕಿಂಗ್ ಹೋಗಿ, ಮೊಬೈಲ ನಿಮ್ಮ ಫೋನ ಮನೆಗಿಟ್ಟು ವಾಕಿಂಗ್ ಹೋಗಿ. ಏನು ಕಳ್ಕೊಳ್ಳಲ್ಲ ನೀವು, ಏನೇನೋ ಗಂಟು ಹೋಗಲ್ಲ ನಿಮ್ಮದು. ಏನು ನಿಮ್ಮ ತಾತನ ಮನೆ ಗಂಟು ಹೋಗಲ್ಲ, ನಿಮ್ಮ ಅಪ್ಪನ ಮನೆನೂ ಗಂಟು ಹೋಗಲ್ಲ. ಯಾರೋ ಎಲ್ಲರೂ ಅಷ್ಟೇ. ಏನು ವಾಕಿಂಗ್ ಮಾಡುವಾಗ ಮೊಬೈಲಲ್ಲಿ ಮಾತಾಡ್ಕೊಂಡ ಏನು ವಾಕಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ? ಡಾಕ್ಟ್ರುಗಳು ಒಳ್ಳೆ ಆರೋಗ್ಯ ನೋಡ್ಕೋಬೇಕು. ನೀವು ಈ ಥರ ಮೊಬೈಲ್ ಮಾತಾಡ್ಕೊಂಡು ಏನು ತಿಂಡಿ, ಏನು ಮಾಡಿದೆ, ಏನು ಕಾಫಿ ಕುಡಿದೆ, ಹೌದಾ, ಇವಾಗ ಏನು ಮಾಡ್ತಾ ಇದೀಯಾ, ನೆಲ ಒರೆಸ್ತಾ ಇದೀಯಾ, ಬಟ್ಟೆ ಒರೆಸ್ತಾ ಇದೀಯಾ, ಬಟ್ಟೆ ತೊಳಿತಾ ಇದೀಯಾ, ಸಾಂಬಾರು ಮಾಡ್ತಾ ಇದೀಯಾ, ಇಡ್ಲಿ ಮಾಡ್ತಾ ಇದೀಯಾ, ಈ ಥರ ಎಲ್ಲ ಮಾತಾಡ್ಕೊಂಡು ಅಲ್ಲೇನು ಅಂಥ ಬಿಸ್ನೆಸ್ ವಿಚಾರ ಇಲ್ಲ, ಊರಿನ ಸಮಸ್ಯೆ ವಿಚಾರ ಅಲ್ಲ, ಬರೇ ಕೆಲ್ಸಕ್ಕೆ ಬರದ ವಿಚಾರಗಳನ್ನೇ ಫೋನಲ್ಲಿ ಮಾತಾಡ್ಕೊಳ್ಳೋದು. ಇಲ್ಲ ಯಾವಾರ ಹಾಡುಗಳು ಹಾಕ್ಯಂಡು, ಕೆಲವರು ಹಾಡುಗಳು ಹಾಕೊಂಡು ಹೋಗಿರ್ತಾರೆ, ಹಿಂದೆಗಡೆ ಯಾರು ಯಾರು ನೋಡಿದ್ರು ಬಂದು ಕೇಳಿಸಲ್ಲ ಅವರಿಗೆ, ಈ ಮಟ್ಟಕ್ಕೆ ಹೋಗ್ತಿರ್ತಾರೆ. ಇವೆಲ್ಲ ಬೇಡ. ವಾಕಿಂಗ್ ಮಾಡ್ರೆ ಕರೆಕ್ಟಾಗಿ ವಾಕಿಂಗ್ ಮಾಡ್ಕೊಂಡು ಕರೆಕ್ಟಾಗಿ ಮನೆಗೆ ಬನ್ನಿ. ಕೈಯಲ್ಲಿ ಒಂದು ಸರಿಯಾದ ಕೋಲು ಹಿಡ್ಕೊಂಡು ಹೋಗಿ. ಯಾಕಂದ್ರೆ ಅವು ಪ್ರಾಣಿಗಳು ರೋಡಲ್ಲಿ ಓಡಾಡ್ತಿರ್ತವೆ, ಏನಾರ ಕಂಡ್ರೆ ಬೊಗಳ್ತವೆ, ಕಚ್ಚುತ್ತವೆ. ಅವಕ್ಕೂ ಪಾಪ ಸರಿಯಾಗಿ ಊಟ ಇರಲ್ಲ, ಎಲ್ಲೆಲ್ಲೋ ಏನೇನೋ ಹೋಗಿ ಎಲ್ಲೆಲ್ಲ ಖರ್ಚು ಮಾಡ್ತಾರೆ. ನೀವು ವಾಕಿಂಗ್ ಹೋಗೋರು ಒಂದೆರಡು ಬಿಸ್ಕತ್ ಪ್ಯಾಕೆಟ್ ಹಿಡ್ಕೊಂಡು ಹೋದರೆ ಅವು ಏನು ಮಾಡಲ್ಲ, ಹಾಕಲ್ಲ ನೀವು, ಅದರಿಂದ ಕಚ್ಚುತ್ತವೆ. ಒಂದು ವಿಡಿಯೋ ಇದೆ ನೋಡಿ, ಎಲ್ಲರಿಗೂ ಒಳ್ಳೇದಾಗಲಿ. ಈ ಥರ ನಾಯಿಗಳು ಯಾರಿಗೂ ಕಚ್ಚೋದು ಬೇಡ ಅಂತಂದು ಕೇಳ್ಕೊತ ಇದೀನಿ. ಒಂದು ವಿಡಿಯೋದ ನೋಡ್ಕೊಂಬ ನೋಡಿ.